kushtagi ನಗರದ ಸಮಸ್ತ ಜನರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಳೆದ ಅರವತ್ತೈದು ವರ್ಷಗಳಿಂದ ಸ್ಥಗಿತಗೊಂಡಿರುವ ಗ್ರಾಮ ದೇವತೆ ಶ್ರೀ dyamavva ದೇವಿಯ ಜಾತ್ರೆಯನ್ನು ನಗರದ ಎಲ್ಲ ಸಮಾಜದವರು ನಿರ್ಣಯ ಕೈಗೊಂಡಂತೆ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗಲಿರುವ ಶ್ರೀ dyamavva ದೇವಿಯ ಮಹಾಜಾತ್ರಾ ಉತ್ಸವದ ನಿಮಿತ್ತ ಆಚರಿಸಬೇಕಾಗಿರುವ ಪದ್ಧತಿ, ನಿಯಮ ಹಾಗೂ ಕಟ್ಟಪ್ಪಣೆಗಳು. ಮೊದಲನೆಯದು, ಕುಟ್ಟುವುದು, ಬೀಸುವುದು, ಹೊಲಿಗೆ ಹಾಕುವುದು, ಕಟ್ಟಿಗೆ ಒಡೆಯುವುದು, ಕಮ್ಮಾರಿಕೆ ಮಾಡುವುದು, ಚಮ್ಮಾರಿಕೆ ಮಾಡುವುದು, ಕೂದಲು ಕಟಿಂಗ್ ಕೊಯ್ಯುವುದು, ಯಂತ್ರ ಇತ್ಯಾದಿಗಳನ್ನು ಮಾಡುವಂತಿಲ್ಲ. ಪ್ರತಿ ಮನೆಯವರು ತಮ್ಮ ತಮ್ಮ ಮನೆಗಳನ್ನು ಮತ್ತು ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸಿ ಮಡಿ ಮಾಡುವುದು ಕಡ್ಡಾಯವಾಗಿದೆ. ಜಾತ್ರೆಯ ಪ್ರಾರಂಭ ದಿನ ಅಂದರೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಗರದ ವಾಸಿಗಳು ಅನಿವಾರ್ಯ ಕಾರಣಗಳಲ್ಲಿ ಪ್ರಯಾಣ ಬೆಳೆಸಬೇಕಾದಂತಹ ಸಂದರ್ಭ ಒದಗಿದಲ್ಲಿ ಊರಿಗೆ ಹೋಗುವವರು ಶ್ರೀದೇವಿಗೆ ಉಲುಸು ಕೊಟ್ಟು ಹೋಗಬೇಕು. ಅಂದರೆ ಉಲುಸು ಅಂದರೆ ನಾಣ್ಯ. ಮರಳಿದ ಕೂಡಲೇ ಮನೆಗೆ ಹೋಗುವ ಪೂರ್ವದಲ್ಲಿ ಶ್ರೀದೇವಿಗೆ ಮತ್ತೆ ಉಲುಸು ನೀಡಿ ಮನೆಗೆ ಹೋಗುವುದು. ಉಲುಸು ಅಂದರೆ ನಾಣ್ಯವೆಂದು ತಿಳಿಯಬೇಕು. ಶ್ರೀದೇವಿಯ ಮೆರವಣಿಗೆ ಹೊರಟಾಗ ಮನೆಯ ಮಾಳಿಗೆಯ ಮೇಲೆ ನಿಂತು ನೋಡುವುದು ಅಥವಾ ಪಾದರಕ್ಷೆಗಳನ್ನು ಧರಿಸುವುದನ್ನು ನಿಷೇಧಿಸಲಾಗಿದೆ. ಶ್ರೀ dyamavva ದೇವಿಯ ಜಾತ್ರೆಗೆ ಪ್ರತಿ ಮನೆಯವರು ತಮ್ಮ ತಮ್ಮ ಮನೆಯ ಹೆಣ್ಣು ಮಕ್ಕಳು, ಅಕ್ಕ ತಂಗಿಯರನ್ನು ಕರೆಸಿಕೊಂಡು ಅವರಿಗೆ ಉಡಿ ತುಂಬಿ ಅವರನ್ನು ಸಂತೋಷಗೊಳಿಸಬೇಕು. ಅತ್ಯಂತ ಗೌರವದೊಂದಿಗೆ ಎಲ್ಲ ಸ್ತ್ರೀಯರೊಂದಿಗೆ ನಡೆದುಕೊಳ್ಳಬೇಕು. ಜಾತ್ರೆಯು ಮುಗಿದ ನಂತರ ಮದುವೆ ಇನ್ನಿತರ ಶುಭ ಕಾರ್ಯಗಳನ್ನು ಮಾಡಬಹುದು. ಕೃಷಿಗೆ ಸಂಬಂಧಿಸಿದಂತೆ ಉಳುವುದು, ಹರಗುವುದು, ಗಳೆ ಹೂಡುವುದು, ಟ್ರ್ಯಾಕ್ಟರ್ ಕೆಲಸವನ್ನು ಮಾಡುವಂತಿಲ್ಲ. ಹಿಟ್ಟಿನ ಗಿರಣಿ, ಖಾರ ಕುಟ್ಟುವ ಯಂತ್ರಗಳು, ಶಾವಿಗೆ ಯಂತ್ರಗಳು ಸ್ಥಗಿತಗೊಳಿಸಬೇಕು. ಊರಿನಲ್ಲಿ ಯಾವುದೇ ಕಲ್ಯಾಣ ಮಂಟಪಗಳಲ್ಲಿ ಅಥವಾ ಇತರೆ ಸ್ಥಳಗಳಲ್ಲಿ ಮದುವೆ, ಲಗ್ನ, ಶುಭ ಕಾರ್ಯಗಳನ್ನು ಮಾಡುವುದು ಶ್ರೀದೇವಿಯ ಹರಿಕೆ ಕೊಟ್ಟು ಆಶೀರ್ವಾದ ಪಡೆದುಕೊಂಡು ಮುಂದುವರಿಸಬಹುದು. ಜಾತ್ರೆಯ ಹನ್ನೊಂದು ದಿನಗಳಲ್ಲಿ ಯಾವುದೇ ಲಗ್ನ ಮದುವೆಗಳನ್ನು ಮಾಡುವಂತಿಲ್ಲ. ಕಾರಣ, ಸಕಲ ಸದ್ಭಕ್ತರೆಲ್ಲರೂ ಕೂಡ ಶ್ರೀದೇವಿಯ ಜಾತ್ರೆಯ ಸಂದರ್ಭದಲ್ಲಿ ಈ ಎಲ್ಲ ಕಟ್ಟಪ್ಪಣೆಗಳನ್ನ ಚಾಚು ತಪ್ಪದೆ ಪಾಲಿಸಬೇಕು. ಜೊತೆಗೆ ಜಾತ್ರಾ ಮಹೋತ್ಸವಕ್ಕೆ ತಮ್ಮ ಮನೆಗೆ ಯಾರೂ ಇನ್ನೂ ದೇಣಿಗೆಯನ್ನ ನೀಡಿರುವುದಿಲ್ಲ ಅಥವಾ ಬಂದಿಲ್ಲವೆಂದು ಅನ್ಯತಾ ಭಾವಿಸಬಾರದೆ ಅನ್ಯತಾ ಭಾವಿಸದೇನೆ ಇದು ನಮ್ಮೂರ ಜಾತ್ರೆ, ನಮ್ಮ ದೇವಿಯ ಜಾತ್ರೆ, ನಮ್ಮ ಕುಲ ದೇವರ ಜಾತ್ರೆ ಅಂತ ಅನ್ಕೊಂಡು ಕಾಣಿಕೆ ಸಲ್ಲಿಸುವವರು ಖುದ್ದಾಗಿ ಬಂದು ಕೂಡ ಕಾಣಿಕೆಯನ್ನ ಸಲ್ಲಿಸಬಹುದು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಜಾತ್ರೆಯ ಕಾರ್ಯಕ್ರಮಗಳ ವಿವರ: ದಿನಾಂಕ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಬೆಳಗಿನ ನಾಲ್ಕು ಗಂಟೆಗೆ kushtagi ನಗರದ ಸೀಮೆಯ ಸುತ್ತಲೂ ಹಾಲು ತುಪ್ಪ ಎರೆಯುವುದು. ನಂತರ ಎಂಟು ಗಂಟೆಗೆ ವೀರಗಾರನಿಂದ ಅಂಕಿ ಹಾಕುವುದು, ಅಂದರೆ ದೇವಿಗೆ ಪೂಜೆ ಸಲ್ಲಿಸಿ ಕಂಕಣ ಕಟ್ಟುವುದು. ತದನಂತರ ನಗರದ ಸರ್ವ ದೇವಾಲಯಗಳಲ್ಲಿ ನಂದಾದೀಪ ಹಾಕುವುದು. ನಂತರ ಅದೇ ರೀತಿ ಪೂರ್ವ ಪದ್ಧತಿಯಂತೆ ಷಷ್ಠಿ ಕಳಸಗಳು ಜೊತೆಗೆ ಸಾರ್ವಜನಿಕ ಇತರೆ ಕಳಸಗಳು ಕೂಡ ದೇವಿಯ ದೇವಸ್ಥಾನಕ್ಕೆ ಆಗಮಿಸುವವು. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಿಗ್ಗೆ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕೆ ಸಪ್ತ ಭಜನೆ ಕಾರ್ಯಕ್ರಮ ಪ್ರಾರಂಭವಾಗಿ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಗಿನ ಆರು ಗಂಟೆಯವರೆಗೆ ಸತತವಾಗಿ ಸಪ್ತ ಭಜನೆ ಕಾರ್ಯಕ್ರಮ ನೆರವೇರುವುದು. ಕಾರಣ, ನಗರದ ಸಮಸ್ತ ಭಕ್ತಾದಿಗಳು ಸಪ್ತ ಭಜನೆಯ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಬೇಕು. ಭಜನಾ ಮಂಡಳಿಯವರನ್ನ ಸಂಪರ್ಕಿಸಿ ತಾವು ಬರುವಂತ ಸಮಯವನ್ನ ನಿಗದಿಪಡಿಸಿಕೊಳ್ಳಬೇಕು. ಸಪ್ತ ಭಜನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ತಮ್ಮಲ್ಲಿರುವಂತಹ ಒಂದು ದೂರು ದುಮ್ಮಾನ ಅಥವಾ ರೋಗ ರುಜಿನಗಳ ಮುಕ್ತವಾಗಲಿಕ್ಕೆ ಇದು ಒಂದು ಭಜನೆ ಕಾರ್ಯಕ್ರಮ ಬಹಳ ಶ್ರೇಷ್ಠವಾದದ್ದು. ಕಾರಣ, ಈ ಏಳು ದಿನಗಳ ಭಜನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಹದಿನಾರನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀದೇವಿಯ ಪೂಜಾ ಕಾರ್ಯಕ್ರಮ, ಸಾಯಂಕಾಲ ಶ್ರೀದೇವಿಯ ಸ್ಥಾನಾಂತೀಕರಣ, ಅಂದರೆ ಗುಡಿಯಿಂದ ದೇವಿಯನ್ನು ಸಕಲ ವಾದ್ಯಗಳೊಂದಿಗೆ ಗಂಗಾ ಸ್ನಾನಕ್ಕೆ ಕರೆದುಕೊಂಡು ಹೋಗುವುದು, ಮೆರವಣಿಗೆಯೊಂದಿಗೆ ಪುನಃ ಪ್ರವೇ ಪುರ ಪ್ರವೇಶ ಮಾಡುವುದು ಹಾಗೂ ಗ್ರಾಮ ಪ್ರವೇಶ ಮಾಡುವ ಈ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ನಮಸ್ಕಾರ.